ಅಣ್ಣ, ಫಸ್ಟಿಗೆ ನಿಮ್ಮದು ಪರಿಚಯ ಅಣ್ಣ. ಮಾತಾಡಿ.
ತಿಪ್ಪಣ್ಣ ಫಕೀರಪ್ಪ ಶೆಲ್ಲಿಕೇರಿ, ಸಾಕಿನ ಮುರ್ನಾಳ್, ಹಳೆ ಊರು.
ಅಣ್ಣ, ನಿಮ್ಮದು ಕುರಿದು ಪರಿಚಯ ಅಣ್ಣ.
ಲಕ್ಷ್ಮೀದೇವಿ ಅಂತೇಳಿ ಆಡ್ತ್ರಿ, ಲಕ್ಷ್ಮೀದೇವಿ ಮುರ್ನಾಳ್.
ಇದು ನಿಮ್ಮ ಮರಿದಣ್ಣ ಈಗ ಟೋಟಲ್ ಎಷ್ಟಾಗಿದೆ ಅಣ್ಣ ಕಣ?
ಕರ ನಮ್ಮ ಕಡೆ ಬಂದು ಒಂದು ನಾಲ್ಕು ಕಣ ಆಗ್ಯಾವ್ರಿ.
ಅಂದ್ರೆ ಫಸ್ಟ್ ಎಲ್ಲಿದಣ್ಣ ಇದು ಮರಿ?
ಫಸ್ಟ್ ಗದ್ನಿಕೇರಿ ರೀ. ಗದ್ನಿಕೇರಿಯಾಗನ ಕಪ್ರಟ್ಟಿ ಕಡೆ ಹೋಗಿತ್ತು ರೀ, ಕಪ್ರಟ್ಟಿ ಊರಿಗೆ. ಆ ನಂತರ ತಿಮ್ಮಾಪುರಕ್ಕೆ ಹೋಗೈತೆ, ತಿಮ್ಮಾಪುರ ಕಡೆಯಿಂದ ನನ್ನ ಕಡೆ ಬಂತು.
ನೀವು ಎಷ್ಟೆಲ್ಲ ತಂದಿರಣ್ಣ ಮರಿ?
ನಾ ಎಂಟೆಲ್ಲ ತೊಗೊಂಬಂದೇನಿ ರೀ.
ಅಂದ್ರೆ ಏನು ರೇಟ್ ಕೊಟ್ಟು ತಂದಿರಣ್ಣ ಮರಿನ?
ನಾನು ಅದನ್ನು 1.10 ಕೊಟ್ಟು ತೊಗೊಂಬಂದೇನಿ ರೀ.
ಈಗ ನಿಮ್ಮ ಕಡೆ ಬಂದು ಎಷ್ಟು ನಾಲ್ಕು ಕಣ ಆಗೈತಲ್ಲ ಅದು?
ನಾಲ್ಕು ಕಣ ಆಗೈತೆ ರೀ.
ನಿಮ್ಮ ಕಡೆ ಬಂದು
ಎರಡು ಬೈಕ್ ಮಾಡೈತೆ ರೀ, ಉಳ್ದಿದ್ದು ಎರಡು ಬೇರೆ ಕಣ ಮಾಡೈತೆ.
ಈಗ ನಾಲ್ಕು ಕಣ ಮಾಡೈತಣ್ಣ. ಈ ಮರಿನದು ವ್ಯಾಪಾರಕ್ಕದು ಯಾರ ಕೇಳ್ಯಾರಣ್ಣ?
ಕೇಳ್ಯಾರ ರೀ.
ಅಂದ್ರೆ ಎಷ್ಟು ಮಟ್ಟ ಕೇಳ್ಯಾರಣ್ಣ?
1.30 40 ಮಟ್ಟ ಕೇಳ್ತಾರೆ ರೀ, ಕೊಡೋದಿಲ್ಲ ಅಂತ ಹೇಳಿ.
ಈ ಮರಿದ ಕಣದಾಗದು ಆಟ ಹೆಂಗೈತಣ್ಣ?
ಏ ಸಿಡಿ ಬರತ್ತೆ ರೀ, ಆಟ ಚಲೋ ಆಡತೈತಿ.
ಮರಿದ ಅಂದಾಜು ಟಾರ್ಗೆಟ್ ಹೊಡ್ತಾ ಅಂತ ಬಂದ್ರೆ ಎಷ್ಟೈತಣ್ಣ ಅಂದಾಜು?
ಒಂದು 20-25 ಹೊಡ್ತಾ ಆಡತ್ತೆ ರೀ.
ಇದು ಎಷ್ಟು ಮೂರಣ ನಾಲ್ಕು ಕಣ ಮಾಡೈತಣ್ಣ.
ಹ್ಞೂ ರೀ.
ಇದ್ರಾಗ ಹೈಯೆಸ್ಟ್ ಆಡಿ ದನದಂತ ಕಣ ಅಂದ್ರೆ ಯಾವ್ದೈತಣ್ಣ? ಭಾಳ ಆಡಿ ರೇಡದಂತ ಕಣ ಅಂದ್ರೆ ಇದು ಮರಿ.
ಅದು ರೀ ಹಂಗೆ ರೇಟ್ ಆಗೇ ಇಲ್ಲ ರೀ ಅದು. ಅದು ಭಾಳ ಆದ್ರೆ ನಾಲ್ಕು ನಾಲ್ಕು ಹೊಡ್ತಾ ಮೂರು ಮೂರು ಹೊಡ್ತಾ ಅಷ್ಟೇ ಹೋಗ್ಯಾವ ರೀ ಬರೀ.
ಮರಿದು ಫುಡ್ ಮೇಂಟೆನೆನ್ಸ್ ಎಲ್ಲ ಏನೇನು ಮಾಡ್ತೀರಣ್ಣ?
ಅದಕ್ಕೆ ಕಾಳು ರೀ, ಗೋಧಿ, ಜೋಳ, ಹುಳ್ಳಿ, ತತ್ತಿ, ಹಾಲು.
ಮರಿಗೆ ಆರಾಮದು ಇಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನು ಕೊಡ್ತೀರಣ್ಣ ನೀವು?
ಅವು ಜ್ವರ ಗಿರ ಬಂದಿದ್ದಪ್ಪ ಚೆಕ್ ಮಾಡಿ ಅದಕ್ಕೆ ಏನು ಔಷಧ ಕೊಡ್ಬೇಕು, ಇಂಜೆಕ್ಷನ್ ಅವು ಕೊಡ್ತೀವಿ ರೀ.
ಇವಾಗ ಕಣಕ್ಕದು ಹಾಕೋಬೇಕಾರೆ ಯಾವ ಥರ ನೀವು ಇದು ಮರಿನ ರೆಡಿ ಮಾಡ್ತೀರ?
ಕಣಕ್ಕೆ ಹಾಕೋಬೇಕಾದ್ರೆ ಉಪವಾಸ ಇಡ್ತೀವಿ ರೀ ಒಂದು ದಿವಸ. ಉಪವಾಸ ಇಟ್ಟು ಒಂದು ನೋವಿನ ಗುಳಿಗೆ ಹಾಕಿಬಿಡ್ತೀವಿ, ಮತ್ತೇನು ಮಾಡೋದಿಲ್ಲ.
ಈ ಮರಿನದು ಕಣದಾಗದು ಯಾರು ಆಡಿಸ್ತಾರ ನೀವು?
ಬೀರಪ್ಪ ಆಡಿಸ್ತಾನೆ ರೀ.
ಅಣ್ಣ, ಈಗ ನೀವು ಕುರಿ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ?
ನಾವು 2003ರಾಗ ಬಂದೀವಿ ರೀ. 2003ರಾಗಿದ್ದ ಬಾಗಲಕೋಟೆ ಒಳಗೆ ಫಸ್ಟ್ 1 ಲಕ್ಷ ರೂಪಾಯಿ ಫಸ್ಟ್ ಇಟ್ಟಿದ್ದೆ ಬಾಗಲಕೋಟೆ ಒಳಗೆ ಕಾಳಿದಾಸ್. ಅದಾಗನ ಬೀಳಗಿ, ಬೀಳಿಗ್ಯಾಗ ನಿಕಟ್ ಕ್ವಾನೂರು ಗೀನೂರು ಎಲ್ಲ ಕಡೆ ಹೆಚ್ಚಿನ ಬಹುಮಾನ ಈಗ ಚಲೋ ಅದಾವ ರೀ. ಫಸ್ಟ್ ನಮ್ಮದೊಂದು 17-18 ವರ್ಷ ಆತು ರೀ. ಹೈಯೆಸ್ಟ್ ಯಾವ ಬಾಗಲಕೋಟೆ ಜಿಲ್ಲಾದಾಗ ಈ ಗದಗ ಪದಗ ದಾವಣಗೆರೆ ಯಾವ ಮಾರಿಲ್ಲ ರೀ. 82,000ಕ್ಕೆ 18 ವರ್ಷದಿಂದ ಮಾರೈತೆ ರೀ ನಮ್ಮದು. 82,000 ಗದಗಿನ ಬಾಬು ಅದಾನ. ಅದಾಗ ನಮ್ಮ ಮತ್ತೆ ಅಂಥವು ಇಂಥವು ಮರಿ ತರ್ತೀವಿ ರೀ. ಬಜಾರ್ದ ಪಜಾರ್ದ ಸಿಕ್ಕರು ತೊಗೋತೀವಿ, ತೊಗೊಂಬಂದು ರೆಡಿ ಮಾಡ್ಕೊಂಡು ಮೇಯ್ಸ್ಕೊಂಡು ಆಡಿಸ್ತೀವಿ ರೀ.
ಇವಾಗ ನೀವು 2002ರಾಗ ಬಂದಿರಲ್ಲ ಕುರಿ ಫೀಲ್ಡಿಗೆ?
ಹ್ಞೂ ರೀ.
ಅವಾಗಿನ ಕುರಿ ಫೀಲ್ಡಿಗೆ ಇವಾಗಿನ ಕುರಿ ಫೀಲ್ಡಿಗೆ ಏನು ವ್ಯತ್ಯಾಸ ಐತಣ್ಣ?
ಅವಾಗ ಎಂಟಲ್ಲಿ ನಾನು 200 ಕಮ್ಮಿ 7,000 ಕೊಟ್ಟು ತಂದಿದ್ದೀನಿ ರೀ. ಈಗ 10-10 ಲಕ್ಷ 20 ಲಕ್ಷ ಆಗ್ಯಾವ ಟಗರಿನ ರೇಟ್ ರೀ. ಒಂದು ಮರಿ ಅವಾಗ 2.5-3 ಸಾವಿರ ಕೊಟ್ಟು ತೊಗೊಂಬರ್ತಿದ್ದೀವಿ ರೀ. ಈಗ ಮರಿನ ಸಣ್ಣ ಮರಿನ 2-3 ತಿಂಗ್ಳದ್ದು 15-16 ಸಾವಿರ 20,000 ಮಟ್ಟ ಹೋಗ್ಯಾವ ರೀ ರೇಟ್ ರೀ. ಆಗ ಈಗ ನಾವು 10 ಪಟ್ಟು ಹೆಚ್ಚಾಗೈತೆ ರೀ.
ಆಗಿನಂಥ ಜಾತಿ ಮರಿನೂ ಈಗ ಇಲ್ಲ ರೀ, ಸಿಗೋಲ್ಲ ಹುಡುಕ್ಯಾಡಿದ್ರು.
ಅವಾಗ ನಿಮ್ಮ ಟೈಮ್ ಆಗಿಂದ ಹಳೆಯ ಕುರಿ ಫೀಲ್ಡ್ ಒಳಗೆ ಹೋದ್ರೆ ಕಣ ಗಿನ ಅದು ಯಾವ ಥರ ನಡೆಸಿದ್ರಿ ಅವಾಗ?
ಕಣ ಬರೀ ರಾಜ್ಯ ಮಟ್ಟದಂದ್ರೆ 5,000 3,000 ಇಡ್ತಿದ್ರು ರೀ. ಆವಾಗ ಟಗರಿನವ್ರು ಆಡ್ಸೋದಿತ್ತು ರೀ. ಈ ಮಾಲಕ್ರು ಏನು ಕಣ ಇಟ್ಟಿರ್ತಾರಲ್ಲ ಅವ್ರು ಆಡ್ಸೋದು.
ಕಮಿಟರ್.
ಹಾಂ, ಕಮಿಟರ್ ಆಡ್ಸೋದು ರೀ. ಈಗ ಏನೈತೆ ನೋಡು, ಟಗರಿನ ಮಾಲಕ್ರು ಆಡ್ಸೋದು. ಅವಾಗ ಏನು ಲೈಟ್ ಗೀಟ್ ಏನೂ ಹಾಕ್ತಿದ್ದಿಲ್ಲ ರೀ. 4 ಅನ್ಗೊಡ್ದ 3 ಅನ್ಗೊಡ್ದ ಮುಗಿದು ಬಿಡ್ತಿದ್ರು ಕಣ.
ಹಗಲಿ ಕಣ.
ಹಾಂ, ಹಗಲಿನ ರೀ. ಈಗ ಇಷ್ಟು ಖರ್ಚು ಮಾಡ್ತಾರಲ್ಲ, ಇಷ್ಟು ಖರ್ಚು ಮಾಡ್ತಿದ್ದಿಲ್ಲ ರೀ ಅವಾಗ. ರಾತ್ರಿ ಒಟ್ಟು ನಡೆಸಿದ್ರೆ ಲೈಟ್ ಗೀಟ್ ಏನೂ ಹಾಕ್ತಿದ್ದಿಲ್ಲ. ಹಗಲಿ 3-4 ಅನ್ಗೊಡ್ದು ಭಾಳ ಆದ್ರೆ 5ಕ್ಕೆ ಲಾಸ್ಟ್ ಮಾಡಿಬಿಡ್ತಿದ್ರು ರೀ.
ನೀವು ಹೆಂಗೆ ಆವಾಗಿಂದ ಟಗರು ಕಟ್ಕೊಂತ ಬಂದಿರಣ್ಣ ಇವಾಗ?
ಒಳ್ಳೆ ಹಾಂ, ಅವಾಗಿಂದ ಟಗರು ಕಟ್ಕೋತ ಬಂದೀವಿ ನಾವು. ಕಣಕ್ಕೆ ದೂರದಲ್ಲಿ ಹೋದ್ರೆ ಕಣ ಮುಗಿದಿಂದ ದಾರ್ಯಾಗ ಹೊಳ್ಳೆ ಕಣ ಮುಗಿದಿಂದ ಹೊಳ್ಳಿ ಬಂದೀವಿ ನಾವು. ಸಿಕ್ಕಿಲ್ಲ ರೀ ಕಣ ನಮ್ಗೆ. ಇವೆಲ್ಲ ಒಂದು 15-16 ಸಾವಿರ ಕೊಟ್ರೆ ಎಂಟಲ್ಲಿ ಸಿಗ್ತಿದ್ವಿ ರೀ ಅವಾಗ. ಭಾರಿ. ಈಗ ಅವು 4-5 ಲಕ್ಷಕ್ಕೆ ಮಾರ್ತಾರೆ, 5 ಲಕ್ಷಕ್ಕೆ ಮಾರ್ತಾರೆ. ಈಗ ಎಂಥವು ಮರಿ ತೊಂದರು 50,000 1 ಲಕ್ಷ ಇರ್ಲಾರ್ದ ಮರಿ ಸಿಗೋದಿಲ್ಲ ರೀ. ಆಗ ಈಗ ಭಾಳ ಫರ್ಕ್ ಐತೆ ರೀ. ಅವಾಗ ಇಷ್ಟು ಮೇಯ್ಸೋದು ಕಮ್ಮಿ ಇತ್ತು ರೀ. ಈಗ ಹೆಚ್ಚು ಮೇಯ್ಸಕತ್ತಾರೆ ರೀ, ಎಲ್ಲರೂ ಮೇಯ್ಸ್ತಾರೆ ರೀ. ಅವಾಗ ಸುಮ್ಮ ಪ್ರೇಮ್ಗಾರ ಅಷ್ಟೇ ಮೇಯ್ಸ್ತಿದ್ರು ರೀ ಅವಾಗ. ಈಗ ಪ್ರತಿಯೊಬ್ಬರಿಗೆ ಮೇಯ್ಸಕ್ಕೆ ಟಗರು ಬೇಕಾ ರೀ. ಈಗ ಎಲ್ಲರೂ ಮೇಯ್ಸೋ ಪ್ರೇಮ ಐತ್ರಿ ಈಗ. ಮೊದಲಿನಕ್ಕಿಂತ ಪ್ರೇಮ್ ಹೆಚ್ಚೈತೆ ಟಗರಿನ ಮ್ಯಾಗ. ಮೊದಲು ಇಷ್ಟು ಇದ್ದಿದ್ದಿಲ್ಲ ರೀ ಅವಾಗ.
ಅಣ್ಣ, ಇವಾಗ ಹೊಸ್ದಾಗಿ ಕುರಿ ಕಟ್ಟಿ ಹೆಸ್ರು ಮಾಡ್ಬೇಕನ್ನೋ ಹುಡುಗರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಚಲೋ ಅಗದಿ ಪಕ್ಕಾ ಜವಾರಿ ಮರಿ ಜಾತಿ ಮರಿ ತೊಗೊಂಬಂದು ಸಣ್ಣ ರೊಕ್ಕ ಹಾಕಿ ತೊಗೊಂಬಂದು ಒಗಾತಂಗೆ ಅವನ್ನ ಚಂದಂಗೆ ಜೋಪಾನ ಮಾಡಿ ಒಗಾತಂಗೆ ಆಡಿಸಿದ್ರೆ ಅವು ಏನೈತೆ ನೋಡ್ರಿ ಮುಂದೆ ಆಡತ್ತಾವ ರೀ. ಈಗ ಬಡ ಬಡ ದೊಡ್ಡ ರೊಕ್ಕ ಕೊಟ್ಟು ತೊಗೊಂಬಂದು ಓಡಿ ಹೋದ್ವಪ್ಪ ಅಂತಂದ್ರೆ ಹೊಳ್ಳಿ ಟಗರ ಕಟ್ಟಂಗಿಲ್ಲ ರೀ ಅವ್ರು. ಈಗ ಲಕ್ಷ 2 ಲಕ್ಷ ಕೊಟ್ಟು ಟಗರ ತೊಗೊಂಬಂದ್ರ ಅಂತ ತಿಳ್ಕೊರಿ ಒಂದು ಖುಷಿಗೆ, ಅದು ಬದಕನ ಅಕಸ್ಮಾತ್ ಹೇಳಕ್ಕೆ ಬರಂಗಿಲ್ಲ, ಓಡ್ಬೋದು. ಓಡಿತಪ್ಪ ಅಂದ್ರೆ ಹೊಳ್ಳಿ ಅವ್ರಿಗೆ ಲಾಸ್ ಆಗ್ಬಿಡ್ತಾರೆ, ಟಗರ ಕಟ್ಟಕ್ಕಾಗಲ್ಲ ರೀ. ಈ ಸಣ್ಣ ಮರಿ ಅಂತ ತೊಗೊಂಬಂದು ಜಾತ್ಯಾ ಪಾತ್ಯಾಗ ಸೂದು ಚಂದ ಇದು ತೊಗೊಂಬಂದು ಮೇಯ್ಸ್ತಾರಲ್ಲ, ಅದು ಮುಂದೆ ಅದು ಹೆಚ್ಚಾಗತ್ತೆ ರೀ. ಮೇಸುರ್ಕಿ ಮ್ಯಾಗ ಅದು ಚಲೋ ಆಗತ್ತೆ ರೀ. ಸೈಜ್ ಇದ್ದ ಮರಿ ಚಲೋ ಹುಡುಕಿ ತೊಗೊಂಬರ್ಬೇಕು ರೀ. ಹುಡುಕಿ ತೊಗೊಂಬಂದ್ರೆ ಅವ ಹೆಚ್ಚು ಆಡ್ತಾವೆ ರೀ. ಈ ಸುಳ ಕಣ ಮಾಡಿದ್ದು ಕಣ ಮಾಡಿದ್ದು ಅಂತ ಹುಡುಕ್ತಾರೆ. ಬದಕ್ನದು ಇದೊಂದು ಕಣ ಮಾಡ್ತಂದ್ರೆ ಮುಂದಿನ ಕಣ ಓಡಿ ಹೋಗತ್ತೆ ರೀ, ಹೇಳಕ್ಕೆ ಬರೋದಿಲ್ಲ ಅದು. ಈಗ ಮೊದಲಿನಂಥ ಪಕ್ಕ ಆಟದ ಟಗರು ಯಾವೂ ಇಲ್ಲ ಇಲ್ಲ, 100ರಾಗ ಒಂದು ರೀ. ಇವತ್ತು ಇದ ಕಣ ಮಾಡ್ತಂತ ಗ್ಯಾರಂಟಿ ಆ ಟಗರಿಂದು ಇಲ್ಲ ರೀ. ಇವತ್ತು ಕಣ ಆತಂದ್ರೆ ನಾಳೆಗೆ ಮರುದಿವ್ಸ ಓಡೋಗಿರುತ್ತೆ ಅದು. ಅದಕ್ಕೆ ಯಾವ ಹೊಸ ಹುಡುಗರು ಹೊಸ ಟಗರಿನ ಕಟ್ಟೋರು ಒಂದು ಲೆಕ್ಕದಾಗ ಒಂದು ಕಮ್ಮಿ ರೇಟ್ನ್ಯಾಗ ತೊಗೊಂಬಂದು ಹರಗೆಟ್ಟಿದ್ದು ತೊಗೊಂಬಂದು ಒಂದು 5-6 ತಿಂಗಳು ಮೇಯ್ಸಿದ್ರೆ ಅವು ರೆಡಿ ಆದಪ್ಪ ಅಂದ್ರೆ ಅವು ಆಡತ್ತಾವ್ರಿ. ಜಾತ್ಯಾಗ ಕರೆಕ್ಟ್ ಇದ್ದು ಗಡ್ಡ್ಯಾಗ ಸುದ್ದಿದ್ದು ಅಂದ್ರೆ ಕೋಡ್ ಹೋಗಿರ್ಲಿಕ್ಕಪ್ಪ ಅಂದ್ರೆ ಅಂತ ಹುಡುಕಿ ಚೆಕ್ ಮಾಡಿ ತೊಗೊಂಬರ್ಬೇಕು. ತೊಗೊಂಬಂದ್ರೆ ಸಣ್ಣ ಗಂಟಿನ್ಯಾಗ ಅವು ಹೆಚ್ಚಾಕವ್ರಿ. ಅಂಥವು ನಮಗೆ ಹೆಚ್ಚಾಗ್ಯಾವ ರಗಡ್ರಿ.
ನಾವು ದೊಡ್ಡ ರೊಕ್ಕ ಹಾಕಿ ತೊಗೊಂಡು ಏನೋ ಅಚಾನಕ ಭಾಳ ದೊಡ್ಡ ರೊಕ್ಕ ಹಾಕಿ ತೊಗೊಳಂಗಿಲ್ಲ ರೀ ನಾವು. ಒಂದು ಲೆಕ್ಕಕ್ಕೆ ತೊಗೊಂಬಂದಿರ್ತೀವಿ, ಒಗತೆ ಮೇಯ್ಸಿ ಮ್ಯಾಗ ಮ್ಯಾಗ ಕಣಕ್ಕೆ ಹಾಕಂಗಿಲ್ಲ, ಲೇಟಾಗಿ ಹಾಕ್ತೀವಿ ರೀ. ಅವು ಕಸು ಅದಪ್ಪ ಅಂದ್ರೆ ಆಡ್ತಾವೆ ರೀ, ತಮ್ಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಆಡತಾವೆ. ಮೊದಲು ಎಲ್ಲ ಕಡೆ ಇಡ್ತಿದ್ರು ಬರೀ 2-2 ಸಾವಿರ 3-3 ಸಾವಿರ. ಆದ್ರೆ ನಾವು ಇಲ್ಲಿ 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 3,000 ಇಟ್ಟಿದ್ದು ರಾಜ್ಯ ಮಟ್ಟದ ಅಂತಿದ್ರು ಅದಕ್ಕೆ. ಈಗ 2 ಲಕ್ಷ ಇಟ್ಟರು ರಾಜ್ಯ ಮಟ್ಟದಿಲ್ಲ ರೀ. ಈಗ ಹಂಗೆ ದಿವಸ ಒಬ್ಬರು ಇಲ್ಲಿ ಇಟ್ರಂದ್ರೆ ಮತ್ತೆ ಮರುದಿವ್ಸ ಒಂದು ಕಣ ಹೆಚ್ಚಿಗೆ ಇಟ್ಟ ಬಿಡ್ತಾರೆ. ಈಗಿಂದ ಬೇರೆ, ಅವಾಗಿಂದ ಬೇರೆ. ಹಿಂದ್ಕಲ್ದು ಅವಾಗ ಒಂದು 18-20 ವರ್ಷದಿಂದ ರೀ ಬರೀ 15,000 ಕೊಟ್ಟು ತಂದಿದ್ದೀನಿ ರೀ ಟಗರನ ಒಂದು ನಾಗರಮುನ್ನೋಳಿ ಮಾಯಪ್ಪಂದು. 15,000 ಕೊಟ್ಟು ತಂದಿದ್ದ ಟಗರ ಹಾವೇರಿ ಗರಡನ ಗದ್ನಿಕೆರೆ ಬಡಿತ್ರಿ. ಬಡದಿಂದ ಗದಗಿನ ಬಾಟ್ಲಿ ಬಾಬು 82,000 ಹೋದನ್ ಟಗರ ಅದನ್ನ. ಹೈಯೆಸ್ಟ್ ಅವಾಗ ಯಾವ ಮಾರಿದ್ದಿಲ್ಲ ರೀ. ಭಾಳ ಆದ್ರೆ ಆವಾಗ 40,000 50,000 ಆದ್ರೆ ರಗಡಾಗಿ ಹೋತ್ರಿ. ಒಂದು ಟಗರಿನ ಕೋಡ್ ಕಳಿಸ್ತೀರಿ ಅದು ಯಾವ ಕಣದಾಗಪ್ಪ ಅಂತಂದ್ರೆ ಇಲ್ಲಿ ಕನ್ನಡದ ಹೆಸರು ನೆನಪಿಲ್ಲ ರೀ, ಕಾರಂಜಿಗತೆ ರಗತ್ ಜಿಗಿತದ ಕಣದಾಗ. ಅವೆಲ್ಲ ಹಿಂದ್ಕುಲ್ಲು ಟಗರ ಬೇರೆ ರೀ, ಈಗಿನ ಟಗರ ಬೇರೆ. ಅಷ್ಟು ಗಟ್ಟಿ ಬರೋದಿಲ್ಲ ರೀ ಟಗರು. ಏನೋ 100ರಾಗ ಒಂದು ಸಿಗತ್ರಿ ಅಂತ ಟಗರು ಹುಡುಕ್ಯಾಡಿದ್ರೆ.
ನಾವು ಮುರ್ನಾಳದವ್ರಣ್ಣ, ಬೀರಪ್ಪ ಅಂತೇಳಿ. ನಮ್ದು ಹೊಸ ಊರು. ಇವರು ನಮ್ಮ ಮಾವಾರ ಆಗ್ಬೇಕು. ಇವ್ರು ಇಲ್ಲೇ ಹಳೆ ಊರಾಗ ಇರ್ತಾರೆ.
ಅಣ್ಣ, ಈಗ ಮರಿ ಅದು ನೀವು ಆಡಿಸ್ತೀರಣ್ಣ?
ಹಾಂ, ನಾವು ಆಡಿಸ್ತೇವೆ ಕನ್ನಡ.
ನಿಮ್ಮ ಕೈಯಾಗ ಮರಿ ಮೂಮೆಂಟ್ ಅದು ಹೆಂಗೈತಣ್ಣ?
ಮರಿ ಮೂಮೆಂಟ್ ಅನ್ನೋಕ್ಕಿನ್ನ ಅದು ಅಷ್ಟು ಟಾರ್ಗೆಟ್ ಏನು ಬರೋಂಗಿಲ್ಲ. ಒಂದು 7-8 ಹೊಡೆತ ಮುಂದಿನ ಒಂದು 7-8 ಹೊಡೆತದಾಗ ಕುಲ್ಲಾನ. ಒಲ್ಲೆ ಅಂತಂದ್ರೆ ಒಲ್ಲೆ ಅಂತತಿ. ಹಂಗೇನು ಮರಿ ಮೂಮೆಂಟ ಸ್ವಲ್ಪ ಕಮ್ಮಿ ಆತಿಲ್ಲ, ತಕ್ಕೋತೀವಿ ನಾವು. ಹಂಗೆ ಆಡ್ಸಬೇಕಂತ ಏನು ಇದಿಲ್ಲ. ಈಗ ಮೊನ್ನೆ ಇಲ್ಲಿ ಸಿದ್ದಾಪುರದಾಗ ಬೈಕ್ ಆಗೈತಣ್ಣ ಅದು ಸ್ಕೂಟಿ. ಹೊಳ್ಳಿ ಒಂದು ನಾಲ್ಕೈದು ನಾಲ್ಕನ ಐದು ಕಣ ಮಾಡೈತಣ್ಣ. ಅವರು ಎಂಟಲ್ಲಾಗ ತೊಗೊಂಬಂದಾರೆ. ಅಲ್ಲಿ ರೆಡ್ಡರ್ ತಿಮ್ಮಾಪುರದಾಗ ಒಂದು ಬೈಕಿನ ಕಣ, ಅಲ್ಲಿ ಬೈಕಿನ ಕಣ ಫಸ್ಟ್ ಆತನ. ಆದ್ರೆ ಬೈಕ್ ಕೊಟ್ಟಿಲ್ಲ ಅಲ್ಲಿ ನಮ್ಗೆ. ಹೊಳ್ಳಿ ಇಲ್ಲಿ ಮೊನ್ನೆ ಬೈಕ್ ಫಸ್ಟ್ ಆತು, ಮರಿ ಕುಡಿದ್ದು ಇಲ್ಲಿ ಬೈಕ್ ಕೊಟ್ಟಾರಣ್ಣ.
ಅಣ್ಣ, ಈಗ ಲಕ್ಷ್ಮೀ ದೇವಿ ಮೂರ್ನಾಲ್ಕು ಹೆಸರಲ್ಲಿ ಆಡತ್ತಲ್ಲ ಇದು?
ಹಾಂ.
ಇದೇ ಹೆಸರು ಇಡಾಕ ಕಾರಣ ಏನಣ್ಣ ಮರಿಗೆ?
ಅಂದ್ರೆ ಅವರು ಇಲ್ಲಿ ಹೊಲ ಐತಣ್ಣ, ಹೊಲದಾಗ ದೇವ್ರು ಐತಿ ಒಂದು, ಆ ದೇವರಿಗೆ ನಡ್ಕೋತಾರೆ ಅವರು. ಹಿಂಗಾಗಿ ಆ ದೇವ್ರ ಹೆಸ್ರ ಮ್ಯಾಗ ಟಗರು ಆಡಿಸ್ತಾರಣ್ಣ.
ಈಗ ನಿಮ್ಮ ಗ್ರೂಪ್ ಒಳಗೆ ಇದು ಒಂದೇ ಮರಿ ಐತಣ್ಣ, ಮತ್ತೆ ಅವ್ರ ಮನೆ ಮರಿ ಅದಾವ?
ಅದಾವಣ್ಣ, ಅವರು ವ್ಯಾಪಾರ ಮಾಡ್ತಾರೆ, ಕೊಟ್ಟು ತೊಗೊಳ್ದು. ಇದೊಂದು ಐತಿ. ಒಟ್ಟು ಅವ್ರು ಟೋಟಲ್ ಒಂದು 5 ಅದಾವಣ್ಣ, ಎಂಟಲ್ಲಿ ಅದಾವ. ವ್ಯಾಪಾರ ಮಾಡ್ತಾರೆ ಅವ್ರು, ಕೊಟ್ಟು ತೊಗೊಳ್ದು. ಇದು ಏನಾರ ಅವ್ರ ರೇಟಿಗೆ ಬಂತಂದ್ರೆ ಕೊಡ್ತಾರಣ್ಣ.
ಒಂದು ಮನೆ ಇನ್ನೂ ಒಂದು ಬೇರೆ ಐತನ, ಅದನ್ನು ಇಟ್ಕೋತಾರಂತವ್ರು. ಉಳ್ಕೆದ್ದು ಏನೈತಲ್ಲ ಒಂದು 5 ಮರಿಗಳು ಅದಾವು, ಕೊಡೋದು ತೊಗೊಳೋದು ವ್ಯಾಪಾರ ಮಾಡ್ತಾರಣ್ಣ ಅವ್ರು.
ಇವಾಗ ಈ ಗ್ರೂಪ್ ಒಳಗೆ ಇನ್ನೂ ಮರಿ ಅದ ಅಂದಿಲ್ಲಣ್ಣ, ಅವು ಯಾವ್ಯಾವ ಹಲ್ಲು ಎಷ್ಟೆಷ್ಟು ಎಷ್ಟೆಷ್ಟು ಅದಾವ ಮರಿ?
ಎಷ್ಟು ಎಂಟಲ್ಲಿ ಅದಾವಣ್ಣ, ಒಂದು 5 ಮರಿಗಳು ಎಂಟಲ್ಲಿ ಅದಾವು. ಇನ್ನು ಇದ್ರ ಕೂಡ ಇನ್ನೂ ಒಂದು ಬಿಳ್ಕಾಲು ಆಡತನ, ಅದು ಲಕ್ಷ್ಮೀದೇವಿ ಮುರಾ ಅಂತ ಆಡತೈತಿ. ಅದು ಮರಿನೂ ಚಲೋ ಐತಣ್ಣ. ಅಂದ್ರೆ ಎರಡು ಕೂಡಿಸಿ ಹಾಕಿದ್ದೀವಪ್ಪ ಅಂತಂದ್ರೆ ಒಮ್ಮೆ ಅದನ್ನು ಫಸ್ಟ್ ಮಾಡ್ತೀವಿ, ಒಮ್ಮೆ ಇದನ್ನು ಫಸ್ಟ್ ಮಾಡ್ತೀವಿ. ಆಮೇಲೆ ಇನ್ನೂ ಒಂದು ಮೊನ್ನೆ ಒಂದು ಅಲ್ಲಿ ಬೀಳಗಿ ಭರಮಪ್ಪನವ್ರ ಕಡೆ ಒಂದು ಮರಿ ತೊಗೊಂಬಂದಾರಣ್ಣ ಹಂಚಿಕ. ಅದು ಮರಿ ಚಲೋ ಐತಿ. ಈಗ ಎಳಕೈತನ, ಎಲ್ಲಿ ಹಾಕಿಲ್ಲ ಅದನ್ನ ಇನ್ನೂ ತಂದಿಂದ. ಇನ್ನೂ ಒಂದು ಐತನ, ಅದನ್ನು ಎಲ್ಲಿ ಹಾಕಿಲ್ಲ, ತೊಗೊಂಬಂದಾನ, ಇನ್ನೂ ಹಾಕಿಲ್ಲ. ಹಾಕೋಕೆ ಯಾರು ಗಿರಾಕಿ ಬಂದು ಅಂದ್ರೆ ಕೊಟ್ಟರು ಕೊಡ್ತಾನೆ ನಾವು.
ಅಂದರೆ ಯಾವ ಮರಿನೂ ಫಿಕ್ಸ್ ಇಲ್ಲ, ಎಲ್ಲ ಮಾರೋ ಮರಿ.
ಹಾಂ, ಎಲ್ಲ ಮಾರೋ ಮರಿ. ಆದ್ರೆ ಏನೇ ಇದೊಂದು ಅದು ಬಿಳ್ಕಲ್ ಒಂದು ಭಾಳ ದಿವ್ಸದಿಂತ್ರ ಐತನ, ಕೊಟ್ಟಿಲ್ಲ.
ಹ್ಞೂ.
ಒಂದು ಸ್ವಲ್ಪ ಇವು ರೇಟ ಹೊಂದಾಣಿಕೆ ಆಗ್ಲಾರ್ದ ಕೊಟ್ಟಿಲ್ಲ ನಾವು. ಕೇಳ್ಯಾರ, ಅದರ ರೇಟಿನ ಸಂಬಂಧ ಕೊಟ್ಟಿಲ್ಲ ನಾ.
ಹಲ್ಲಿಗೆ ಬಂದು ಎಷ್ಟು ವರ್ಷ ಆಗತ್ತಣ್ಣ ಈಗ?
ಇದು ಒಂದು 1.5-2 ವರ್ಷ ಆಗಿರ್ಬೋದಣ್ಣ, 1.5-2 ವರ್ಷ. ಅವು ಉಳ್ಕೆದ್ದು ಏನೈತೆ ಮನ್ಯಾಗಿನೂ ಎಲ್ಲ ಒಂದೊಂದು ವರ್ಷದ್ದು ಅದಾವಣ್ಣ.
ಇವಾಗ ನಿಮ್ಮ ಪರಿಚಯ ಹೇಳ್ರಿ.
ನಮ್ಮ ಹೆಸರು ಬಸಪ್ಪ ಗೂಗ್ಯಾಳ. ನಾವು ಇಲ್ಲೇ ಹಳೆ ಊರಾಗ ಇರ್ತೀವಿ. ಆಮೇಲೆ ಇವರೆಲ್ಲ ಟಗರು ಆಡ್ಸಕ್ಕೆ ಹೋಕಾರ, ಭಾಳ ಚಲೋ ಐತಿ. ಇವು ಇದರಂತೆ ಇನ್ನೂ ಒಂದು ಎರಡು ಇದ್ವು, ಇವರು ಕೊಟ್ಟಾರೆ ಅವನ್ನ. ಕೊಟ್ಟು ಇದನ್ನು ಮತ್ತೊಂದು ತೊಗೊಂಬಂದಾರ. ಆಮೇಲೆ ಇನ್ನೂ ಎರಡು ಮನ್ಯಾಗ ಅದಾವು. ಅವನು ಈಗ ಯಾವ ಗಿರಾಕಿ ಬಂದವಪ್ಪ ಅಂತಂದ್ರೆ ಕೊಡ್ತಾರೆ. ಹುಡುಗರು ಚಲೋ ಮೇಯಿಸ್ತಾರೆ. ಹೀಗಾಗಿ ಅವ್ರ ಕೈಯಾಗ ಆ ಲಕ್ಷ್ಮೀ ದೇವಿ ಅಂತ ಹೆಸರು ಇಟ್ಕೊಂಡು ಆ ದೇವಿಗೆ ನಡ್ಕೊಂಡು ನಾವು ನಡ್ಸ್ಕೊಂತ ಹೊಂಟಾರ. ಆಮೇಲೆ ಅದರಿಂದ ಇವ್ರದ್ದು ಇನ್ನೂ ಒಂದು ಮರಿ ಐತ್ರಿ ಅದು, ಆದ್ರೆ ಇನ್ನೂ ಹಾಕಿಲ್ಲ ಅದನ್ನು ಎಲ್ಲಿ ಹೊರಗೆ. ಇನ್ನು ಮೇಲೆ ಹಾಕೋರು ಅದಾರ. ಅದನ್ನು ಏನೇನು ಹಾಕತ್ತ ನೋಡ್ಬೇಕು ಅವರು.
ಅಣ್ಣ ನಿಮ್ಮ ಪರಿಚಯ ಅಣ್ಣ.
ನಾವು ಮಳ್ಯಪ್ಪ ಅಂತೇಳಿ, ನಮ್ಮೂರು ಮುರ್ನಾಳು.
ಈ ಮರಿ ಅದು ಎಲ್ಲ ಮೇಯ್ಸೋದು ಯಾರು ಮಾಡ್ತಾರೆ?
ನಾವು ಮಾಡ್ತೇವೆ ನಾವು.
ಅಂದ್ರೆ ಯಾವ್ಯಾವ ಟೈಮಿಗೆ ಏನೇನು ಮಾಡ್ತೀರಣ್ಣ ಮರಿಗೆ?
ಅವಕ್ಕೂ ಮುಂಜಾನೆಗ ಒಣ ಕಾಳು ತಿನ್ನಿಸ್ತೇವೆ ಜೋಳ.
ಹ್ಞೂ.
ಹೊಳ್ಳಿ ಮುಂಜಾನೆ ಒಂದಿಷ್ಟು ಮೇವು ಹುಲ್ ಮೇವು ಕಟ್ಟಿ ಹೋಗ್ಯವನ. ಹೊಳ್ಳಿ ಮಧ್ಯಾಹ್ನ ಒಂದಿಷ್ಟು ನೀರು ಕುಡಿಸಿ ಹುಲ್ ಮೇವು ಕಟ್ಟಿ ಹೋಗ್ಯವನ.
ಹ್ಞೂ.
ಹೊಳ್ಳಿ ಆನಂತರ ಸಂಜಿಕೆ ನೀರು ಗೀರು ಕುಡಿಸ್ಕೊಂಡು ಟಗರಿಗೆ ಕಾಳು ಹತ್ತಕ್ಕೆ ರೆಡಿ ಮಾಡ್ಕೋತೀವಣ್ಣ. ರೆಡಿ ಮಾಡ್ಕೊಂಡು ಆನಂತರ ಕಾಳು ಗೀಳು ಒತ್ತೀವಣ್ಣ. ಕಾಳು ಒತ್ತಿ ಅವತ್ತು ಹಾಲು ಹಾಕ್ತೇವಣ್ಣ. ಹಾಲು ಗೀಲು ಹಾಕಿ ಹೊಳ್ಳಿ ನಂತರ ಅವತ್ರ ಕೈ ತಿಕ್ಕೋದು, ಕಾಲು ತಿಕ್ಕೋದು, ಅವತ್ರ ಮೈ ತಿಕ್ಕೋದು ಅದು ಮಾಡ್ತೇವಣ್ಣ. ಮಾಡಿ ಆನಂತರ ಅವು ಕಣಕ್ಕೆ ಹೋಗೋ ಟೈಮ್ದಾಗ ಉಪವಾಸ ಇಟ್ಟಿರ್ತೇವಣ್ಣ ಒಂದು ದಿವ್ಸ.
ಮರಿದು ವಾಕಿಂಗ್ ರನ್ ಹೆಂಗೆ ಡೈಲಿ ಐತೋ ವಾರ 15 ದಿವ್ಸಕ್ಕೆ?
ಡೈಲಿ ಇಲ್ಲಣ್ಣ, ವಾರದಾಗ ಒಮ್ಮೆ 15 ದಿವ್ಸಕ್ಕೊಮ್ಮೆ ಬಿಚ್ಚಿ ಅಡ್ಡಾಡಿಸ್ತೇವಣ್ಣ. ಮರಿಗಳು 5 ಮರಿಗಳಣ್ಣ.
ಈ ಮರಿದ ಆಟದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ? ಕನ್ನಡದಾಗ ಅದು ನೋಡಿರ್ತಲ್ಲ ಆಟನ.
ಆಟ ಆಡ್ತೈತಣ್ಣ, ಆದ್ರೆ ಇಷ್ಟ ಅಂತ ಹೇಳಕ್ಕೆ ಬರಲ್ಲಣ್ಣ ಆಡೋದು.
ಅಂದ್ರೆ ಯಾವ ಥರ ಸಿಡಿ ಮ್ಯಾಗ ಐತೋ ಎದೆ ಮ್ಯಾಗ ಐತೋ?
ಸಿಡಿ ಅದು ಇದ್ರಿನ ಮರಿ ಹೆಂಗೆ ಬರ್ತೈತಣ್ಣ, ಸಿಡಿ ಬರ್ತಂದ್ರೆ ಸಿಡಿನೇ ಹೋಗುತ್ತಣ್ಣ. ಅದು ಏನಾರ ಸಿಡಿ ಭಾಳ ಒತ್ತಿ ಬರಾಕತ್ತಂದ್ರೆ ಇದು ಕಸು ಕಮ್ಮಾಗಿ ತಕ್ಕೋತೀವಣ್ಣ, ಇಲ್ಲಾಂದ್ರೆ ಹೊಳ್ತೈತಣ್ಣ.
ಈಗ ಎಷ್ಟು ಮೂರ್ನಾಲ್ಕು ಕಣ ಆಗೈತಲ್ಲ ಇದ್ರ?
ಹಾಂ, ನನ್ನ ನಾಲ್ಕು ಕಣ ಆಗೈತಣ್ಣ, 2 ಬೈಕ್ ಹೊಳ್ಳಿ ಒಂದು ರೊಕ್ಕದ ಕಣ ಆಗ್ಯಾವ.
ಬೈಕ್ ಯಾವ ಊರಾಗ ಆಗೈತಣ್ಣ ಅದು?
ಅದು ಒಂದು ಇದ್ರ ಕಣ, ಸಿದ್ದಾಪುರ ಕಣ ಒಂದು ಆಗೈತಣ್ಣ. ಹೊಳ್ಳಿ ಒಂದು ರೆಡ್ಡಿಯಾರ್ ತಿಮ್ಮಾಪುರಣ್ಣ. ರೆಡ್ಡಿಯಾರ್ ತಿಮ್ಮಾಪುರದಾಗ ಒಂದು ಬೈಕ್ ಬಿಟ್ಟು ಬಂದೇವು ನಾವು ಬ್ಯಾಡ ಅಂತೇಳಿ.
ಈಗ ಡಿ ತಿಮ್ಮಾಪುರ ಕಣದಾಗ ಮರಿದ ಅವಾಗ ಆ ಕಣದೊಳಗೆ ಆಟ ಹೆಂಗಿತ್ತಣ್ಣ ಅವತ್ತು?
ಹಾಂ. ಆಟ ಚಲೋ ಇತ್ತಣ್ಣ, ಸ್ಪೀಡ್ ಇತ್ತಾಗ. ಆದ್ರೆ ಅವತ್ತು ಮರಿನೂ ಕೂಡಲಿಲ್ಲ ಭಾಳ.
ಅದು ಇನ್ನೊಂದು ಕಣ ಬೈದು ಹೊಡಿತಲ್ಲ ಅವತ್ತು, ಆ ಕಣದಾಗ ಹೆಂಗಿತ್ತಣ್ಣ ಆಟ ಅದ್ರದ್ದು?
ಆ ಕಣದಾಗೂ ಚಲೋ ಇತ್ತಣ್ಣ, ಆಡೈತಣ್ಣ. ಅಲ್ಲಿ ಸಿಡಿನ ಆಡೈತಣ್ಣ, ಆದರೆ ಚಲೋ ಆಡೈತಣ್ಣ ಅಲ್ಲಿ.
ಅಣ್ಣ, ಈಗ ಹೊಸ್ದಾಗಿ ಟಗರ್ ಕಟ್ಟಿ ಹೆಸರು ಮಾಡ್ಬೇಕು ಅನ್ನೋರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಾಂ. ನಾವು ಹೇಳ್ತೀವಣ್ಣ, ಸಣ್ಣ ಮರಿ ತಂದು ಸಣ್ಣ ಮರಿ ಕಟ್ಟಿರಿ, ದೊಡ್ಡ ರೊಕ್ಕ ಹಾಕಿ ಮರಿ ಕಟ್ಟಬೇಡ್ರಿ. ದೊಡ್ಡ ರೊಕ್ಕ ಹಾಕಿದ್ರೆ ಕೆಲಸ ಇಲ್ಲ ಇವು. ಯಾಕಂದ್ರೆ ಟಗರಿನ ಫೀಲ್ಡ್ನ್ಯಾಗ ಎಂತಿಂಥವ್ರು ಇದಾಗ್ಯಾರ. ಇದೇನು ಈಗ ಎಲ್ಲ ಹಳೆ ಮಂದಿ ಎಲ್ಲ ಕ್ಯಾಂಟ್ ಇವು, ಹೊಸ ಕ್ಯಾಂಟಲ್ಲ. ಈಗ ಹೊಸ ಮಂದಿ ಇದ್ರು ಎಲ್ಲರೂ ಎಷ್ಟೋ ಮಂದಿ 4-4 ತಿಂಗಳು 5 ತಿಂಗಳು ಮರಿ ಕಟ್ಟೋದು ಮತ್ತು ಮಾರೋದು ಮಾಡ್ದೆ. ಈಗ ಹಳೆ ಪೀಳಿಗೆಯವ್ರು ಹೆಂಗದಾರ ಅಂದ್ರೆ ಒಂದು ಲೆವೆಲ್ ಹೊಂಟಿರ್ತಾರೆ ಅವರು, ತರೋದು ಮರೋದು ಕೊಡೋದು ಮಾಡ್ತಿರ್ತಾರೆ, ಒಂದು ಲೆವೆಲ್ ಹೊಂಟಿರ್ತಾರೆ. ಆ ಥರ ಮಾಡಿರಿ. ಇಂಥ ಕನ್ನಕ್ಕಂದ್ರೆ ಬೆಟ್ಟಿಂಗ್ ಗಿಟ್ಟಿಂಗ್ ಆಡ್ಬೇಡ್ರಿ, ಕನಕ ಹಾಕ್ರಿ ಮರಿಗಳು. ಸಣ್ಣ ಸಣ್ಣ ತಂದು ಸಣ್ಣ ಕಟ್ಟಿ ಮರಿ ಕನಕ ಹಾಕ್ರಿ, ಚಲೋ ಆಗತ್ತೆ.
ಈಗ ನಿಮ್ಮ ಪ್ರಕಾರನ ಪ್ಯಾಟರ್ನ್ ಮರಿ ಆಡೋದಿಲ್ಲ, ತರಕ್ಕೆ ಹೋಗ್ಬೇಡ್ರಿ ಹಂಗೆ ಹಿಂಗೆ ಅಂತಾರ.
ಹಾಂ.
ನಿಮ್ಮ ಪ್ರಕಾರ ಪ್ಯಾಟರ್ನ್ ಮರಿ ಆಡ್ತವೋ ಇಲ್ಲಣ್ಣ?
ಹಾಂ, ಪ್ಯಾಟರ್ನ್ ಮರಿ ಎಷ್ಟೋ ಮರಿ ನಂಬರ್ ಅಂತಾರೆ ನಮ್ಮ ಕಡೆಗೆ. ಈಗ 30,000 ಕೊಡ್ತಂದ್ರೆ ಎಷ್ಟೋ ಮರಿ ಕಣ ಮಾಡತ್ತೀವಿ. ದೊಡ್ಡ ರೊಕ್ಕ ಹಾಕ್ಬಾರ್ದು ಮರಿಗಳಿಗೆ. ಕೆರ್ ಬಜಾರ್ ಮುದೋ ಸಂತಿ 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 ತೋರಿ ತಂದು ಮಾರ್ರಿ, ತಂದು ತೋರಿ. ಕನಕ ಹಾಕ್ಬೇಕಂದ್ರೆ ಚಲೋ ಮರಿ ಜಾತ್ಯಾನ ಮರಿ ನೋಡಿರಿ. ಜಾತ್ಯಾಗ ಜುಲ್ಪಿ ಗಿಲ್ಪಿ ಇದ್ದಿದ್ದು, ಗಡ್ಡೆ ಗಿಡ್ಡೆ ನೀಟಿದ್ದು, ಚಂದ ನೀಟಾಗಿ ಕಟ್ಟಿದ್ರೆ ಮರಿಗಳು ಇವತ್ತಿಲ್ಲ ನಾಳೆ ಕಣ ಮಾಡತ್ತವ. ನಾಲ್ಕಲ್ಲಿ ಆಡಲಿ ಎರಡಲ್ಲಿ ಆಡಿಲ್ಲ ಅಂದರೂ ಎಂಟಲ್ಲಿ ಆಡ್ತಾವೆ ಮರಿಗಳು. ತಂದು ಕಟ್ಟಂತ ಮಾರಿ, ದೊಡ್ಡ ರೊಕ್ಕ ಹಾಕಿ ತೊಗೊಬ್ಯಾಡ್ರಿ ಮರಿಗಳು ಯಾರು.